ರುಚಿಯಾದ ಕಡಲೆ ಬಲ್ಯಾರ್ ಗಶಿ, ನಮ್ಮ ಕುಡ್ಲದ ಕಡಲೆ ಬಲ್ಯಾರ್ದ ಗಶಿ, ಬಾರಿ ಶೋಕದ ಒಣಸೀನಿ. ಖಂಡಿತ ಇವತ್ತಿನ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಡಲೆ ಬಲ್ಯಾರ್ ಗಶಿ ಮಾಡ್ತಾ ಇದ್ದೇನೆ. ಎಲ್ಲರೂ ಇಷ್ಟಪಡುವಂಥ ಮಂಗಳೂರು ಸ್ಪೆಷಲ್ ಇದು. ಮೀನು ಡ್ರೈ ಫಿಶ್ ಅಂದರೆ ಸ್ವಲ್ಪ ಗಟ್ಟಿ ಇರ್ತದೆ. ಆದ್ದರಿಂದ ನಾವು ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಇಡಬೇಕು. ಹಾಗಾದರೆ ಉಪ್ಪು ಕೂಡ ಬಿಡ್ತದೆ, ಮೀನು ಕೂಡ ತುಂಬ ಸಾಫ್ಟಾಗಿ ಇರ್ತದೆ. ಇಲ್ಲಿ ನೋಡಿ, ನಾನು ಕಡಲೆಕಾಳನ್ನು ನೆನೆಸಿಟ್ಟಿದ್ದೇನೆ. ಈಗ ಅದನ್ನು ನಾವು ಬೇಯಿಸಬೇಕು. ಈಗ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಇದನ್ನು ನಾವೀಗ ಬೇಯಿಸ್ಕೋಬೇಕು. ಹಾಗೆ ನಾನು ಕಟ್ ಮಾಡಿ ಇಟ್ಕೊಂಡಿರುವ ಅರ್ಧ ಈರುಳ್ಳಿಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಇಲ್ಲಿ ನಾನು ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೇನೆ, 5 ಹೆಸಳು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಹಾಗೆ ಒಂದು ಸಣ್ಣ ಗಾತ್ರದ ಹುಣಸೆಹಣ್ಣು, ಹಾಗೆ 15 ಮೆಣಸಿನ್ಕಾಯಿ, 10 ಬ್ಯಾಡಗಿ ಮೆಣಸಿನ್ಕಾಯಿ, 5 ಗಿಡ್ಡ ಮೆಣಸಿನ್ಕಾಯಿ ತಗೊಂಡಿದ್ದೇನೆ. 2.5 ಸ್ಪೂನು ಕೊತ್ತಂಬರಿ ಬೀಜ, ಕಾಲು ಸ್ಪೂನು ಮೆಂತೆ, ಕಾಲು ಸ್ಪೂನು ಕಾಳುಮೆಣಸು, ಹಾಗೆ ಕಾಲು ಸ್ಪೂನು ಸಾಸಿವೆ, 1 ಸ್ಪೂನು ಜೀರಿಗೆ, ಹಾಗೆ ಕಾಲು ಸ್ಪೂನು ಹೋಮ್ ಕಾಳು. ನಾನು ಇದನ್ನೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ನಾವು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಈಗ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸಾಫ್ಟಾಗಿ ಗ್ರೈಂಡ್ ಆಗಿದೆ ನೋಡಿ. ಬನ್ನಿ, ಈಗ ಕಡಲೆಕಾಳು ಕುದಿ ಬರ್ತಾ ಉಂಟ ನೋಡುವ. ನೋಡಿ, ಕುದಿ ಬರ್ತಾ ಉಂಟು. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಜಾಸ್ತಿ ಉಪ್ಪು ಯಾವಾಗಲೂ ಡ್ರೈ ಫಿಶ್ಗೆ ಹಾಕಬಾರ್ದು, ಯಾಕಂದರೆ ಮೀನಲ್ಲಿ ಆಲ್ರೆಡಿ ಉಪ್ಪು ಇರ್ತದೆ. ಸ್ವಲ್ಪ ಹಾಕಿದರೆ ಸಾಕು. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಬೇಕು ನಾವು. ನೋಡಿ, ಫಿಶ್ ತುಂಬ ಸಾಫ್ಟಾಗಿ ಆಗಿದೆ. ಈಗ ನಾವು ಕ್ಲೀನ್ ಮಾಡಿ ಇದನ್ನು ಕಟ್ ಮಾಡ್ಕೋಬೇಕು. ಡ್ರೈ ಫಿಶನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಬನ್ನಿ, ಕಡಲೆಕಾಳು ಬೆಂದಿದೆಯಾ ನೋಡೋಣ. ನೋಡಿ, ಕಡಲೆಕಾಳು ಚೆನ್ನಾಗಿ ಬೆಂದಿದೆ. ಈ ರೀತಿ ಚೆನ್ನಾಗಿ ಬೇಯಬೇಕು ಕಡಲೆಕಾಳು. ಈಗ ನಾವು ಇದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಡಿರುವ ಡ್ರೈ ಫಿಶನ್ನು ಹಾಕಬೇಕು. ಡ್ರೈ ಫಿಶನ್ನು ಸ್ವಲ್ಪ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಈ ಕಡಲೆಕಾಳಲ್ಲಿ ಜೊತೆ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಸರಿಯಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವ. ಕುಚಲಕ್ಕಿ ರಾಗಿ ಮುದ್ದೆಗಂತೂ ಸೂಪರ್ ಕಾಂಬಿನೇಷನು, ವೈಟ್ ರೈಸಿಗೂ ಚೆನ್ನಾಗಿರ್ತದೆ. ಈಗ ಸ್ವಲ್ಪ ಬೇಯಿಸಬೇಕು. ಈಗ ಡ್ರೈ ಫಿಶ್ ಬೆಂದಿದೆ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ ಹಾಕ್ತಾ ಇದ್ದೇನೆ. ಇದನ್ನು ಜಾಸ್ತಿ ಇದಕ್ಕೆ ನೀರು ಹಾಕಬಾರ್ದು, ಯಾಕಂದರೆ ಗಶಿ ಮಾಡ್ತಾ ಇದ್ದೇವೆಲ್ಲ. ಹದವಾಗಿ ನೀರು ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಮಸಾಲೆ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೀಗ ಚೆನ್ನಾಗಿ ನಾವು ಕುದಿಸಬೇಕು. ನನಗೆ ತುಂಬ ಜನ ಪರ್ಸ್ನಲ್ ಆಗಿ ಹೇಳಿದ್ದಾರೆ, ನೀವು ಡೈಲಿ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ಆಗ ಮಾತ್ರ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗೋದು, ವ್ಯೂಸ್ ಆಗೋದು ಅಂತ. ಖಂಡಿತ ಅದು ನಿಜ. ಆದರೆ ನನಗೆ ಟೈಮ್ ಇಲ್ಲದ ಕಾರಣ ಡೈಲಿ ವಿಡಿಯೋ ಮಾಡಲಿಕ್ಕೆ ನನಗೆ ಆಗ್ತಾ ಇಲ್ಲ. ಇನ್ನು ಚೆನ್ನಾಗಿ ಕುದಿಬೇಕು. ಬನ್ನಿ, ಕುದೀತಾ ಉಂಟಾ ನೋಡುವ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಉಂಟು, ಒಳ್ಳೆ ಪರಿಮಳ ಬರ್ತಾ ಉಂಟು. ನಿಜವಾಗ್ಲೂ ತುಂಬ ರುಚಿಕರವಾಗಿ ಆಗಿದೆ ಇದು, ಪರಿಮಳದಲ್ಲೇ ಗೊತ್ತಾಗ್ತದೆ. ಈಗ ಇದಕ್ಕೆ ಉಪ್ಪು ಕರೆಕ್ಟಾಗಿದೆಯಾ ಅಂತ ನಾವು ಸ್ವಲ್ಪ ನೋಡ್ಕೊಳ್ಳುವ, ಯಾಕಂದರೆ ಉಪ್ಪು ಆಲ್ರೆಡಿ ಇರ್ತದೆ.
ಉಪ್ಪು ಕರೆಕ್ಟಾಗಿದೆ, ತುಂಬ ರುಚಿಕರವಾಗಿಯೂ ಆಗಿದೆ. ಸಾರಂತೂ ಸೂಪರಾಗಿ ಆಗಿದೆ. ಎಲ್ಲರೂ ಇಷ್ಟಪಡುವಂಥ ಮಂಗಳೂರು ಸ್ಪೆಷಲ್ ಕಡಲೆ ಬಲ್ಯಾರ್ ಗಸಿ ರೆಡಿಯಾಗಿದೆ ನೋಡಿ, ಸೂಪರಾಗಿದೆ. ಈ ರೀತಿ ಆಗಬೇಕು ಯಾವಾಗಲೂ ಆಗುವಾಗ. ಮತ್ತು ಆ ಡ್ರೈ ಫಿಶನ್ನು ಕೂಡ ಅಷ್ಟಷ್ಟೇ ಸಣ್ಣದು ಕಟ್ ಮಾಡಿದರೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ ಈ ಥರ ಗಸಿ ಮಾಡುವಾಗ. ಕುದ್ದದ್ದು ಸಾಕು. ಈಗ ರುಚಿಕರವಾದ ಮಂಗಳೂರು ಸ್ಪೆಷಲ್ ಕಡಲೆ ಬಲ್ಯಾರ್ ಗಸಿ ರೆಡಿಯಾಗಿದೆ. ಖಂಡಿತ ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೇ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.